ಧ್ರುವ ಸರ್ಜಾ ಒಂದ್ ಕಡೆ ಹೇಳಿದ್ದು ಅಥವಾ ದರ್ಶನ್ ಅಭಿಮಾನಿಗಳು ಒಂದ್ ಕಡೆ ಹೇಳಿದ್ದು ಅಂದ್ರೆ, ದೊಡ್ಡವ್ರನ್ನೇ ಬಿಟ್ಟಿಲ್ಲ, ಬೆಳಿತಿರೋರ್ನ ಯಾರು ಬಿಡ್ತಾರೆ ಅಂತ.
ಹ್ಮ್
ಒಂದ್ಸಲ ಅನ್ಸಲ್ವಾ ಇಂಡಸ್ಟ್ರಿಯಲ್ಲಿ ಈ ತರದ ಬೆಳವಣಿಗೆ ಇದೆಯಾ? ಯಾರೋ ಬೆಳೀತಿದ್ದಾರೆ ಅಂದಾಗ ಬಿಡಲ್ವಾ ಇವ್ರುಗಳೆಲ್ಲ?
ಅದು ಯಾರ ಮೂಲಕನಾರ ಬಂದ್ಬಿಡ್ತಾರೆ ಸರ್. ಅವ್ರ ಕೈಲಿ ಡೈರೆಕ್ಟಾಗಿ ಬರೋಕ್ಕಾಗಿಲ್ಲ ಅಂದ್ರೂ ಯಾರನ್ನಾರ ಮುಂದಿಟ್ಟಾರು ಬಂದ್ಬಿಡ್ತಾರೆ.
ಹ್ಮ್
ನಾನು ಅದಕ್ಕೆ ಅವ್ರಿಗೆ ಹೇಳಿದ್ದು, ಅಷ್ಟೆಲ್ಲ ಮಾಡೋ ಬದಲು ಒಂದು ಹತ್ತು ಲಕ್ಷ ಹದಿನೈದು ಲಕ್ಷ ಒಂದು ಕಿರುಚಿತ್ರ ಮಾಡಿ, ದೊಡ್ಡದು ಮಾಡಬೇಡಿ, ಅದನ್ನಾರ ಒಂದು ಮಾಡಿ ತೋರಿಸಿ, ಅದ್ರಲ್ಲಾರ ಒಂದು ಮಾಡಿದಾಗ ಬಿಡಪ್ಪ ನಮ್ಮವ್ರು ನಮ್ಮ ಜೊತೆ ಒಂದೇನೋ ಒಂದು ಮಾಡ್ತಾವ್ರೆ ಅಂತ ಅನ್ಸುತ್ತೆ.
ಒಬ್ಬ ಹಳ್ಳಿ ಹುಡುಗ ಕಷ್ಟಪಟ್ಟು ಬೆಳೆದಿದ್ದಾನೆ, ಕಿರುತೆರೆ ಮೂಲಕ ಹೆಸರು ಮಾಡ್ದ, ಅದಾದ್ಮೇಲೆ ಬೆಳ್ಳಿತೆರೆಗೆ ಅವನೇ ಆದಂತ ಎಫರ್ಟ್ ಹಾಕಿ ಯಾವುದೇ ಗಾಡ್ ಫಾದರ್ ಇಲ್ಲದೆ, ಬ್ಯಾಕ್ ಗ್ರೌಂಡ್ ಇಲ್ಲದೆ, ಸಿನಿಮಾ ಕುಟುಂಬ ಇಲ್ಲದೆ ಬೆಳೀತಿದ್ದಾನೆ ಅಂದಾಗ ಯಾರು ತಡೆಯಲ್ಲ ಅಂತನಾ? ಸಹಿಸಲ್ವಾ?
ಸಹಿಸಲ್ಲ ಸರ್, ಸಹಿಸಲ್ಲ, ಯಾವುದೇ ಕಾರಣಕ್ಕೂ ಸಹಿಸಲ್ಲ. ಅಲ್ಲೇನು ಅಂದರೆ ನಮ್ಮ ಒಂದು ಧೈರ್ಯನ ಕಳ್ಕೊಂಬಾರ್ದು ಅಷ್ಟೇ. ಧೈರ್ಯನೇ ಒಂಥರ ಅದೃಷ್ಟಲಕ್ಷ್ಮಿ ಇದ್ದಂಗೆ. ಹಂಗಾಗಿ ಯಾವುದೇ ಕಾರಣಕ್ಕೂ ನಾವು ಏನಾರ ಒಂದು ಆಯ್ತು ಅಂತ ಕುಗ್ಗಿಬಿಟ್ರೆ, ಅಯ್ಯ ಎಲ್ಲೋಡ ಅವನು ಹೋಗ್ಬಿಟ್ಟ, ಅಯ್ಯ ಎಲ್ಲೋಡ ಅವನು ಹೋಗ್ಬಿಟ್ಟ, ಥೋ ಓಡಿಸ್ಬಿಟ್ರು ಗೊತ್ತಾ ಅವರು ಎಲ್ಲ ತುಳಿದ್ಬಿಟ್ಟು ಹಿಂಗೆ ಗುರು ಇಲ್ಲೆಲ್ಲ ಬೆ ಅದಕ್ಕೆ ಅವಕಾಶ ನಾನು ಮಾಡ್ಕೊಡಲ್ಲ. ಅದಕ್ಕೆ ನಾನು ಹಗಲು ರಾತ್ರಿ ಕಷ್ಟಪಟ್ಟು ಪ್ರೊಡ್ಯೂಸರ್ನು ಮಾಡಿ ಕತೆನೂ ರೆಡಿ ಮಾಡಿ ಒಂದು ಒಳ್ಳೆ ಟೈಟ್ಲು ಒಳ್ಳೆ ಟೈಟ್ಲು ಸಿಕ್ತು.
ಅದಕ್ಕೆ ಬರ್ತೀನಿ ನಾನು, ಅದಕ್ಕೆ ಬರ್ತೀನಿ. ಇನ್ನೊಂದೆರಡು ಕುತೂಹಲದ ಪ್ರಶ್ನೆ ಇದೆ.
ಹಾಂ
ಈಗ ನಿಮ್ಗೆ ಅಂದ್ರೆ ಕೇಳಿಸ್ಕೋಬೇಕು ಅಂತಲ್ಲ, ಆದ್ರೂ ನಿಮ್ ಕಿವಿಗೆ ಬೀಳ್ತಿರುತ್ತಲ್ಲ ನಿಮ್ ಬಗ್ಗೆ ಏನೇನ್ ಸಾಲುಗಳು ಕೇಳಿಸ್ಕೊಂಡಿದ್ರಿ ಜನ ಮಾತಾಡೋಣ ಆಚೆ ಬಂದ್ಮೇಲೆ?
ಹ್ಞೂ ಹ್ಞೂ ಅಲ್ಲ ಗುರು, ಅವ್ರ ಕಾಲು ಧೂಳಿ ಸಮಯ ಎಲ್ಲ ಇವನು ಕಾಂಪಿಟೇಷನ್ ಕೊಡ್ತಾನ ಅಂತ. ಇನ್ನು ಕೆಲವರು ಥೂ ಎಲ್ಲಿಂದ ಹೆಂಗ ಹೋಗಿದ ಗುರು, ರಿಲೀಸ್ ಆಗೋ ಟೈಮಲ್ಲಿ ಮಾಡ್ಬಿಟ್ರಲ್ಲ ಪಾಪ. ಆಮೇಲೆ ಕೆಲವ್ರು ಸಾವಿರ ಇರಲಿ ಅವನು ಅವನೇನು ಯಾರೇನು ಪ್ರಪಂಚದಲ್ಲಿ ಸಾಚ ಅಲ್ಲ, ಆದ್ರೆ ಆಡಿಯೋ ಏನಕ್ಕೆ ಗುರು, ಇವಾಗ ಆಯ್ತು ಒಂದು ಎರಡು ತಿಂಗಳು ಮುಂಚೆ ಅವತ್ತೇ ಬಿಡ್ಬೋದಿತ್ತಲ್ಲ, ಈ ಸಿನಿಮಾ ಟೈಮಿಗೆ ಯಾಕೆ ರೆಡಿ ಮಾಡಿ ಇಟ್ಕೊಂಡ್ರು, ಯಾಕೆ ಬಿಟ್ರು? ಪ್ರೊಡ್ಯೂಸರ್ ಕತೆ ಏನು, ಇವ್ರ ಕತೆ ಏನು, ಅದ್ರಲ್ಲಿ ನೂರೈವತ್ತು ಜನ ಕೆಲಸ ಮಾಡಿರ್ತಾರಲ್ಲ ಅವ್ರ ಕತೆ ಏನು, ಇವು ಅಂತ ಇವ್ನು ಮಾಡಿದ ತಪ್ಪಿಗೆ ಅವರೆಲ್ಲ ಅನುಭವಿಸ್ಬಿಟ್ರಲ್ಲ ಗುರು.
ನಾನು ಇನ್ನೊಂದು ಯಾವ್ದೋ ಕಮೆಂಟ್ ಓದ್ತಾ ಇದ್ದೆ, ಮುಗೀತು ಮನು ಕತೆ ಅಂದ್ರು.
ಹ್ಞೂ
ಕೇಳಿಸ್ಕೊಂಡ್ರೆ ನೀವು ಇದನ್ನ?
ಕೇಳಿಸ್ಕೊಂಡೆ.
ಮನು ಲೈಫ್ ಮುಗೀತು.
ನನಗಿಂತ ಮಿಂಚುಗೆ ಫೋನ್ ಮಾಡಿ ಸುಮಾರು ಒಂದು ಹತ್ತರಿಂದ ಹದಿನೈದು ಜನ ಕಾಲ್ ಮಾಡಿ ಹೇಳಿದ್ದಾರೆ, ಕಂಗ್ರ್ಯಾಚುಲೇಷನ್ ಮನು ಸತ್ತೋದ.
ಹಾ, ಏನಂತ?
ಹ್ಞೂ ಹೌದು, ಮನು ಸತ್ತ ಮುಗೀತ್ ಕತೆ, ಮನು ಸತ್ತ ಮುಗೀತ್ ಕತೆ.
ಹಾ,
ನನಗೆ ಹೇಳಿದ್ಲು ಅವಳು ಕೇಸ್ ವಾಪಸ್ ತಗೊಂಡ್ಮೇಲೆ. ನಾನು ಹೇಳಿದೆ ಅವಳಿಗೆ, ಅದಕ್ಕೆ ನಾನು ಪಿಜ್ಜಾ ಬರ್ಗರ್ ತಿಂದು ಬೆಳೆದಿಲ್ಲ, ಮುದ್ದೆ ತಿಂದು ಬೆಳೆದವನು ನಾನು, ನಾಟಿ ಕೋಳಿ ಸಾರು ತಿಂದು ಬೆಳೆದವನು, ತಪ್ಪಾಗಿದೆ ಅದಕ್ಕೆ ಕ್ಷಮೆ ಪಡ್ತೀನಿ.
ನಾಟಿ ಕೋಳಿ ಸಾರು ತಿಂದು. ಹಾ
ಆದರೆ ಕಲೆ ಅನ್ನೋದನ್ನು ನನಗೆ ಭಗವಂತ ಗಿಫ್ಟ್ ಕೊಟ್ಟವನೇ, ಅದನ್ನ ಇಟ್ಕೊಂಡೇ ಆಟ ಆಡ್ತೀನಿ. ಆದರೆ ಯಾರ್ಯಾರಿಗೆ ಕ್ಷಮೆ ಕೇಳ್ಬೇಕು ಕೇಳಿದ್ದೀನಿ, ಎಲ್ಲರೂ ನಾನು ನಿಷ್ಠುರ ಮಾಡ್ಕೊಳ್ಳಲ್ಲ. ಅವ್ರ ಗೌರವ ಯಾವತ್ತಿದ್ರು ನಾನು ಯಾವತ್ತೂ ಅಂದಿಲ್ಲ, ನಾನು ಯಾವತ್ತೂ ಮನಸ್ಪೂರ್ವಕವಾಗಿ ಅಂದಿದ್ದೀನಿ ಅಂತಲೂ ಅಂತ ಅನ್ಸಲ್ಲ. ಯಾವತ್ತಿದ್ರು ಅವ್ರ ಆಶೀರ್ವಾದ ತಗೊಂಡೇ ನಾನು ಬೆಳಿತೀನಿ ಮುಂದಕ್ಕೆ. ನಾನು ಪ್ರತಿ ಸಿನಿಮಾ ಮಾಡಲಿ, ನಂದು ಏನೇ ಮುಂದಕ್ಕೆ ನಾನು ಏನೇ ದೊಡ್ಡ ಮಟ್ಟಕ್ಕೆ ಸಾಧನೆ ಮಾಡಲಿ, ಆ ಮೂರು ಜನಕ್ಕೆ ಆ ಕ್ರೆಡಿಟು. ಅವ್ರ ಮೂರು ಜನ ಕ್ಷಮಿಸೋತ್ತಿಗೆ ತಾನೆ ಮತ್ತೆ ನಾನು ಇಂಡಸ್ಟ್ರಿ ಇರೋದು, ಅವ್ರಿಗೆ ಕ್ರೆಡಿಟು. ಹಂಗೆಲ್ಲ ಸಾಯೋ ಸೀನೇ ಇಲ್ಲ ಅಂತ. ಇಲ್ಲ ಇಲ್ಲ ಬಿಡು, ಅವ್ರು ಆ್ಯಕ್ಚುಲಿ ಈಗೆಲ್ಲ ತಲೆ ಕೆಡ್ಸ್ಕೊತಾವ್ರೆ, ಬ್ಯಾನ್ ಇಲ್ಲ ಅಂದಾಗಲೇ ಅವ್ರು ತಲೆ ಕೆಡ್ಸ್ಕೊಬಿಟ್ರಂತೆ. ಏನೇ ಮತ್ತೆ ಮತ್ತೆ ಕಲ್ಲು ಹಾಕಿದ್ರು ಎದ್ದೇಳ್ತಾವನೆ ಎದ್ದೇಳ್ತಾನೆ ಅಂತ ಎಲ್ಲ ಹೇಳಿದ್ರಂತೆ. ಅದಕ್ಕೆ ಹೇಳಿದೆ, ಅಯ್ಯೋ ಜಮೀನಲ್ಲೇ ನಾವು ಹಾಕಿದ್ದೀನ ಆ ಟೈಮಲ್ಲಿ ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಚೀಲ ಶುಂಠಿ ಆಗಿತ್ತು, ಅದ್ರಲ್ಲಿ ಹಾಕಿದ್ದೆ ಪೂರ್ತಿ.
ಹಾ
ಆಗಲೇ ಸುಮಾರು ಲಾಸ್ ಆಯ್ತು ನನಗೆ.
ಓಕೆ,
ಆಗಲೇ ನಾವು ಬೆಳೆಯೋದು ಬಿಡ್ಲಿಲ್ಲ ಭೂಮಿಲಿ, ಇನ್ನು ಕಲೆಯಲ್ಲಿ ಬಿಡ್ತೀವ?
ನನಗೆ ಮನು ಇನ್ಸ್ಟಾಗ್ರಾಮ್ನಲ್ಲಿ ಒಂದು ಸ್ಟೇಟಸ್ ಹಾಕಿದ್ದಾರೆ, ಹೇಳಿ ಪ್ಲೀಸ್.
ಹ್ಮ್
ಅದ್ಭುತವಾಗಿ ಹಾಕಿದ್ದಾರೆ, ಭಯಂಕರವಾಗಿ. ಹೇಳಿ ಪ್ಲೀಸ್, ಗೋ ಹೆಡ್.
ಅದು ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಶುಂಠಿ ಆಲೂಗಡ್ಡೆ ಚೀಲ ಆದಾಗಲೇ ಬೆಳೆಯೋದು ಬಿಡ್ಲಿಲ್ಲ, ಇನ್ನ ಇದ್ರಲ್ಲಿ ಬಿಡ್ತೀನ, ಬೆಳೆದೇ ಬೆಳಿತೀನಿ ಅಂತ.
ಆ ಇದರಲ್ಲಿ ಡ್ಯಾಶ್ ಇದೆಯಲ್ಲ, ಅದನ್ನ ಅಲ್ಲಿ ಹೋಗ್ಬಿಟ್ಟು ಓಪನ್ ಮಾಡ್ಕೊಂಡು ನೋಡಿ, ಮುಲಾಜಿಲ್ಲದೆ ಬರ್ದಿದ್ದಾರೆ ಮನು ಅನ್ಸಿದ್ದನ್ನ ಅಂತ. ಮನು ಟೆಲ್ ಮೀ, ಈ ಜರ್ನಿ ಇತ್ತಲ್ಲ, ಏಳು ಬೀಳು, ನಿಮ್ಗೆ ಗೊತ್ತಿದ್ದಂಗೆ ಹಂಸಿತ್ತು, ಬಿದ್ರಿ ಎದ್ರಿ ಮತ್ತೆ ವಾಪಸ್ ಬಂದ್ರಿ, ಮತ್ತೆ ಯಾವಾಗ ಅನ್ನಿಸ್ತು ಗುರು ಇಲ್ಲ ನಾನು ಓಡೋಗೋಕ್ ಬಂದಿಲ್ಲ, ತಪ್ಪಾಗಿದೆ, ನಾನು ನಿಂತ್ಕೊಳ್ಳೇಬೇಕು ಅಂತ ಯಾವಾಗ ಅನ್ಸಿದ್ದು?
ನನಗೆ ಧ್ರುವಣ್ಣ ಅವರು ಫೋನ್ ಮಾಡಿದಾಗ,
ಹಾ, ಧ್ರುವ ಸರ್ಜಾ.
ಅವ್ರು ಫೋನ್ ಮಾಡಿದಾಗಲೇ ನನಗೆ ಒಂದು ಪಾಸಿಟಿವ್ ವೈಬ್ ಬಂದಿತ್ತು. ಅಲ್ಲಿವರೆಗೂ ನನಗೆ ಸ್ವಲ್ಪ ಹಂಗೆ ಮನಸ್ಥಿತಿ ಇತ್ತು. ಬಟ್ ಎಲ್ಲೋ ಒಂದು ಕಡೆ ನನಗೆ ಅನ್ಕೊಂಡಿದ್ದು ಹೊಸ ವರ್ಷ ಬೇಕು, ಮಿನಿಮಮ್ ಜನವರಿ ಹೊಸ ವರ್ಷದಲ್ಲಿ ಕ್ಲಿಯರ್ ಮಾಡ್ಕೊಂಡು ಒಂದು ಗುಡ್ ನ್ಯೂಸ್ ಕೊಡೋಣ, ಅಲ್ಲಿವರೆಗೂ ಪ್ರಯತ್ನ ಪಡ್ತಾನೇ ಇರೋಣ, ನೋಡೋಣ ಅದು.
ಏನಾದ್ರು ಜ್ಯೋತಿಷಿಗಳ ಹತ್ರ ಚೆಕ್ ಮಾಡಿಸಿದ್ರ ಇನ್ನೊಂದು ಏನ್ ನಡೀತಿದೆ ನಂದು, ಸಾಡೆ ಸಾತ್ ಏನಾರು ಇದೆಯಾ?
ಇಲ್ಲ ಇಲ್ಲ ಸರ್, ಏನು ಸರ್ ಒಂದು ಮೂರ್ನಾಲ್ಕು ಜನ ಫೋನ್ ಮಾಡಿದ್ರು ನನಗೆ.
ಏನ್ ಯಾರು ಜ್ಯೋತಿಷಿಗಳ ಪಾಯಿಂಟ್ ಏನಂತ?
ಹೌದು, ನಾಲ್ಕೈದು ಜನ ಫೋನ್ ಮಾಡಿದ್ರು, ನಿಮ್ದೇನೋ ಹಿಂಗೆ ನಡೀತಿದೆ, ಬನ್ನಿ ಇಲ್ಲಿ ಮಾತಾಡೋಣ, ಬನ್ನಿ ಇಲ್ಲಿ ಹಿಂಗೆ ಮಾತಾಡೋಣ ಅಂತ.
ಹಾ,
ಆಚೆ ಬಂದ ತಕ್ಷಣ ಸುಮಾರು ಇನ್ಸ್ಟಾಗ್ರಾಮಲ್ಲಿ ಒಂದು ಐನೂರು ನಾನ್ನೂರಕ್ಕೆ ಫಾಲೋವರ್ಸ್ ಇರೋರೆಲ್ಲ ಫೋನ್ ಮಾಡ್ಯಾರ, ಬನ್ನಿ ಮಾತಾಡೋಣ ಮನೋರೇ, ನಾನು ಇವ್ರಿಗೆ ಹಿಂಗೆ ಮಾಡಿದ್ದು, ದೊಡ್ಡ ಸ್ಟಾರಿಗೆ ನಾನೇ ಹೇಳಿದ್ದು, ಇವ್ರಿಗೆ ಹಿಂಗೆಲ್ಲ ಹೇಳಿದ್ದು ಅಂತ.
ಓ ಓಕೆ
ಬಟ್ ಅದ್ರಲ್ಲಿ ಎಲ್ಲಾರನ್ನೂ ನಾನು ತುಂಬ ನಂಬಿದ್ದೆ ಯಾರನ್ನ ಗೊತ್ತಾ? ಅರ್ಜುನ್ ಗುರುಜಿ ಅವರು, ಮೈಸೂರು ಗೊತ್ತಿರ್ಬೇಕು ಅನ್ಸುತ್ತೆ.
ಓಕೆ, ಹಾ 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 ಹಾ
ಅವ್ರು ಕರೆಕ್ಟಾಗಿ ಹೇಳಿದ್ರು ಸರ್.
ಹಾ
ಸಿನಿಮಾ ಪ್ರಮೋಷನಿಗೆ ಹರ್ಷ ಆಶೀರ್ವಾದ ತಗೊಬರಕ್ಕೆ ಹೋಗಿದ್ದೆ.
ಓಕೆ.
ಅವ್ರು ಹೇಳಿದ್ದು ಒಂದೇ, ಹಿಂಗೆ ಹಿಡ್ಕೊಂಡು ಸಿನಿಮಾ ತುಂಬ ದೊಡ್ಡ ಮಟ್ಟಕ್ಕೆ ಹೆಸರಾಗುತ್ತೆ, ದುಡ್ಡಾಗುತ್ತೆ ಅಲ್ವಾ ನನಗೆ ಗೊತ್ತಿಲ್ಲ.
ಈ ಮುಂದಿನ ಸಿನಿಮಾ ಕುಲದಲ್ಲಿ ಕೇಳಿ ಹೌದನಾ?
ಇದಿದು ಕುಲದಲ್ಲಿ ಕೀಳು ಯಾವುದು? ಹ್ಞೂ ಸರ್, ವಾರದ ಮುಂಚೆ ಕೇಸ್ ಆಗಿರ್ಲಿಲ್ಲ, ಅವ್ರ ಹತ್ರ ಆಶೀರ್ವಾದ ಬರಕ್ಕೆ ಹೋಗಿದ್ದೆ ಮೈಸೂರಿಗೆ.
ಓಕೆ ಓಕೆ, ಹಾ ಓಕೆ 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 ಸಾರಿ, ಹಾ ಹಾ ಓಕೆ, ಹಾ ಓಕೆ, ಹಾ
ಅವ್ರು ಹೇಳಿದ್ದು ಈ ಕುಲದಲ್ಲಿ ಕೀಳು ಯಾವುದು ಸಿನಿಮಾ ದೊಡ್ಡ ಮಟ್ಟಕ್ಕೆ ಹೆಸರಾಗುತ್ತೆ ಅಂದ್ರು.
ಹಾ
ಸರ್, ಪ್ರೊಡ್ಯೂಸರ್ ಸೇಫ್ ಆಯ್ತಾರ ಅದು ನನಗೆ ಗೊತ್ತಿಲ್ಲ, ಹೆಸರಾಗುತ್ತೆ.
ಹಾ ಹಾ ಹ್ಮ್
ಆಮೇಲೆ ನಿಮ್ಮ ಬಗ್ಗೆ ಒಂದು ಒಳ್ಳೆ ಏನೋ ಸೀಕ್ರೆಟ್ ಸಸ್ಪೆನ್ಸ್ ನಡೀತಿದೆ. ಸ್ಟಾರ್ಟಿಂಗು ತುಂಬ ನೆಗೆಟಿವ್ ಆಗುತ್ತೆ, ಆಮೇಲೆ ತುಂಬ ಪಾಸಿಟಿವ್ ಆಗುತ್ತೆ.
ಹೇಳಿದ್ರಾ?
ನೂರಕ್ಕೆ ಇನ್ನೂರು ಪರ್ಸೆಂಟ್ ಹೇಳಿದ್ರು. ಆ ವಿಡಿಯೋನ ಒಬ್ರು ಫ್ರೆಂಡ್ ಇದ್ದಾರೆ, ಅದು ಮಾಡಿದ್ರು. ನಾನು ನೆನ್ನೆಲ್ಲ ಫೋನ್ ಮಾಡಿದ್ದೆ, ಅದು ಕಳಿಸ್ಕೊಡಿ ಒಂಚೂರು ಅರ್ಜೆಂಟು ಅಂತ. ಅದನ್ನು ಕರೆಕ್ಟಾಗಿ ಹೇಳಿದ್ರು ಅದು.
ಓಕೆ,
ಆಮೇಲೆ ಅದೆಲ್ಲ ಮುಗಿದ್ಮೇಲೆ ಜೈಲಿಂದ ಆಚೆ ಬಂದ್ಮೇಲೆ ನನ್ನ ಜೊತೆ ಬಂದಿದ್ರಲ್ಲ, ಆಗ ಹೇಳಿದ್ರು, ಅರ್ಜುನ್ ಗುರುಜಿ ಅವ್ರು ಹೇಳ್ದಂಗೆ ಆಯ್ತಲ್ಲ ಮನು, ಅವತ್ತು ಅವ್ರು ಹೇಳಿದ್ರು ನೋಡು, ಹಂಗೆ ಆಗೋಯ್ತಲ್ಲ ಗುರು ಅಂತ.
ಹಾ
ಅದೊಂದು ನಂಬ್ತೀನಿ ನಾನು ಅವ್ರು
ಸೊ ಅನ್ನಿಸ್ತು ನಾನು ಈ ಇಂಡಸ್ಟ್ರಿಲಿ ಇರಬೇಕು, ನಾನು ನಿಂತ್ಕೋಬೇಕು.
ಅನ್ನಿಸ್ತು. ಜನವರಿ ಗಂಟೆ ಟೈಮ್ ತಗೋತಾ ಇದ್ದೆ, ಸ್ವಲ್ಪ ಪಶ್ಚಾತ್ತಾಪ ಪಟ್ಟು. ನಾನಂತೂ ಸುಮ್ಮನೆ ಕೂತ್ಕೊಳ್ಳೋ ಮನುಷ್ಯನೇ ಅಲ್ಲ, ಟ್ವೆಂಟಿ ಫೋರ್ ಇಂಟು ಸೆವೆನ್ ನಾನು ಏನೋ ಒಂದು ಕೆಲಸ ಮಾಡ್ತಾನೆ ಇರ್ತೀನಿ.
ಹ್ಮ್ ಹ್ಮ್ ಹ್ಮ್
ಬಟ್ ಏನೋ ಒಂದು ಮಾಡ್ಬೇಕಲ್ಲ, ಏನು ಮಾಡೋದು ಏನು ಮಾಡೋದು ಆಗ್ತಿಲ್ಲ. ಒಬ್ಬೊಬ್ರದ್ದೇ ಕ್ಲಿಯರ್ ಮಾಡ್ಕೊಂಬರ್ಬೇಕು. ಕ್ಲಿಯರ್ ಮಾಡ್ಕೊಂಡ್ಮೇಲೆ ನೆಕ್ಸ್ಟ್ what next, cinema ಮಾಡಿದರೆ ಸೂಪರ್.
ಕರೆಕ್ಟ್.
ಸಿನಿಮಾ ಮಾಡಲಿಲ್ಲ ಅಂದರೆ ಹ್ಞೂ ಅದೇ ಊರಿಗೆ ಹೋದ, ಆರ್ಕೆಸ್ಟ್ರಾ ಮಾಡ್ದ. ನಾನು ಆರ್ಕೆಸ್ಟ್ರಾ, ನಂದು ಈವೆಂಟು, ನನ್ನ ಊರಲ್ಲೂ ಕೆಲಸ, ಕೃಷಿ ಕೆಲಸ, ಇವೆರಡು ಕೆಲಸ ನಾನು ಯಾವತ್ತೂ ಬಿಡಲ್ಲ.
ಅನ್ನ ಕೊಟ್ಟಿರೋ ಕೆಲಸ ಅದು.
ನಾನು ಮಿನಿಮಮ್ ಅವತ್ತಿಂದಲೂ ಅದೇ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ.
ಮುಂದೆ ಸ್ಟಾರ್ ಆದ್ಮೇಲೂ ಬಿಡಲ್ಲ.
ಬಿಡಲ್ಲ ಸರ್, ಬಿಡಲ್ಲ. ನನ್ನ ಈವೆಂಟ್ ಏನಿದೆ ಅದು ನಡೀತಾ ಇರುತ್ತೆ, ಅದು ಹಿಡಿದು ನಡೀತಾ ಇರುತ್ತೆ. ಮದುವೆ ಮನೇಲೂ ಹೋಗ್ತಾ ಇರುತ್ತೆ, ಪಬ್ಲಿಕ್ ಗಣೇಶ ಫಂಕ್ಷನ್ಗೆ ಹೋಗುತ್ತೆ, ರಾಜ್ಯೋತ್ಸವಕ್ಕೂ ಹೋಗುತ್ತೆ ಈವೆಂಟ್. Madenuru Manu ಈವೆಂಟ್ಸ್ ಅಂತಲೇ ಒಂದು ದೊಡ್ಡ ಟೀಮ್ ಇದೆ, ನಮ್ಮ ಟೀಮ್ ಇದೆ, ಹೋಗುತ್ತೆ.
ಸಾಮಾನ್ಯವಾಗಿ ಕಷ್ಟಕಾಲ ಬಂದಾಗ ನಿಜವಾದ ಸ್ನೇಹಿತರು ಯಾರು ಅಂತ ಗೊತ್ತಾಗುತ್ತೆ. ನಿಮ್ ಬದುಕಲ್ಲೂ ಹಂಗಾಯ್ತಾ?
ಸುಮಾರು ಜನ ಬಿಟ್ಟೋಗ್ಬಿಟ್ರು. ಹೌದು, ಮುಂಚೆ ಎಲ್ಲ ಎದೆ ಎದ್ಕೊಂಡ್ ತಿರುಗುತ್ತಿದ್ದು, ಇವಾಗೆಲ್ಲ ಒಂದು ಸ್ವಲ್ಪ ನಿನ್ನ ಜೊತೆ ಬಂದರೆ ಏನಾರ ಬ್ಯಾಡ್ ಕಮೆಂಟ್ ಹಾಕ್ಬಿಡ್ತಾರೆ ಅನ್ನೋ ಥರ ಸ್ವಲ್ಪ ಜನ ನ್ಯೂಟ್ಲಾದರು. ನನಗೆ ಯಾರು ಸ್ಟಾರ್ಟಿಂಗ್ ಏನೂ ಅಲ್ಲದಕ್ಕಿಂತ ಮುಂಚೆ ಸಿಕ್ಕಿದ್ರಲ್ಲ ಫ್ರೆಂಡ್ಸು, ಅವರು ಇವತ್ತು ಗಟ್ಟಿಯಾಗಿ ಅವರೇ ಇರೋದು. ಎಲ್ಲ ಆದಮೇಲೆ ಒಂದು ಹೆಸರು ಮಾಡಿದಾಗ ಬರ್ತಾರಲ್ಲ, ಅವರೆಲ್ಲ ಬಿಟ್ಟೋಗ್ಬಿಟ್ರು. ಹೆಸರು ಮಾಡೋಕ್ಕಿಂತ ಮುಂಚೆ ಯಾರು ಅವತ್ತು ಜೊತೆಲಿದ್ರು ಅವರು ಅಷ್ಟೇ ಉಳ್ಕೊಂಡವ್ರು.
ಸೊ ಬದುಕಲ್ಲಿ ಈ ಘಟನೆ ಒಳ್ಳೆ ಪಾಠ ಕಲಿಸಿದೆ.
ಸಿಕ್ಕಾಪಟ್ಟೆ ಯಾರು ನನ್ನವರು, ಯಾರು ತನ್ನವರು, ಪೊಲೀಸ್ ಹೆಂಗೆ, ಸ್ಟೇಷನ್ ಹೆಂಗೆ, ಕೋರ್ಟ್ ಹೆಂಗೆ, ಲಾಯರ್ ಹೆಂಗೆ, ಎಲ್ಲ ಜೈಲ್ ಹೆಂಗೆ, ಹೊರಗಡೆ ಪ್ರಪಂಚ ಹೆಂಗೆ, ಆಮೇಲೆ ಯಾರ್ಯಾರ ಜೊತೆ ಯಾರ್ಯಾರು ಈ ಸ್ಟಾರ್ ಇದ್ದಾಗ ಜೊತೆಲಿರೋರೆಲ್ಲ ಯಾರ್ಯಾರು ಹೆಂಗೆ ಹೆಂಗೆ, ಯಾರ್ಯಾರು ಏನೇನು ಕತೆ ಎಲ್ಲ ಗೊತ್ತಾಗ್ಬಿಡ್ತು ನನಗೆ.
ಜೈಲ್ ಹೆಂಗೆ, ಯಾರು ಹಬ್ಬಿಸ್ಕೊಡ್ತಿರ್ತಾರೆ.
ಯಾರ್ಯಾರೆಲ್ಲ ಗೊತ್ತಾಯ್ತು. ಬಟ್ ಅವರೆಲ್ಲ ತುಂಬ ಸಪೋರ್ಟ್ ಮಾಡಿದರು ನನಗೆ, ಎಲ್ಲ ಮೀಟ್ ಮಾಡೋಕ್ಕಾಗಲಿ, ಎಲ್ಲ ಇದು ಮಾಡೋಕ್ಕಾಗಲಿ. ಬಟ್ ಒಂದು ಕ್ಲಾರಿಟಿ ಸಿಕ್ಕಿ ನನಗೆ ಶಿವಣ್ಣವ್ರದ್ದು ಒಂದು ಎಂಡ್ ಆಶೀರ್ವಾದ ಸಿಕ್ಕಿದ ಮೇಲೆ ನನಗೊಂದು ಬದುಕು ಬೇಗ ಸ್ಟಾರ್ಟ್ ಮಾಡಬೇಕು ಅಂತ ಅನ್ಸಿದ್ದು. ಇಲ್ಲ ಅಂದ್ರೆ ಸ್ವಲ್ಪ ಜನವರಿಗಂತೂ ಮಾಡ್ತಿದ್ದೆ, ಬಿಡ್ತಿರ್ಲಿಲ್ಲ. ನಾನು ಅನ್ಕೊಂಡ್ರೆ ಬಿಡಲ್ಲ ಸರ್. ಹಗಲು ರಾತ್ರಿ ಮನೆ ಕೊನೆ ಪಕ್ಷ ನೀನು ಕೊಲೆ ಕೊಲೆ ಮಾಡೋಕ್ಕಾಗಲ್ಲ, ಇನ್ನು ಹೊಡೆದಾಕಕ್ಕಾಗಲ್ಲ. ಚಾಪೆ ಹಾಸ್ಕೊಂಡು ದಿಮ್ ತಗೊಂಡು ಅವ್ರ ಮನೆ ಗೇಟ್ ಹತ್ರನೇ ಮಲಿಕಿರ್ತಿದ್ದೆ, ಬಿಡ್ತಿಲ್ಲ, ಬಿಡ್ತಿರ್ಲಿಲ್ಲ. ಬಿದ್ದಿದ್ದೀನಿ, ಹುಟ್ಟಿದ್ದು ಒಬ್ಬನೇ, ಬೆಳೆದಿದ್ದು ಒಬ್ಬನೇ, ಬಿದ್ದಿದ್ದು ನಾನೇ, ಎದಳ್ಬೇಕಾಗಿರೋದು ನಾನೇ.
ಒಳ್ಳೆ ಮಾತು.
ಆಗಲ್ಲ ಸರ್. ಇಲ್ಲಾಂದ್ರೆ ಯಾರು ಈಗ ನೀವು ಎತ್ಬೋದು, ಈಗ ಆ ಕಡೆ ಈ ಕಡೆ ಸಪೋರ್ಟ್ ಕೊಡ್ಬೋದು. ನನ್ನಲ್ಲಿ ಏನೋ ಒಂದು ಜೀವನ, ನನ್ನಲ್ಲಿ ಏನೋ ಒಂದು ಆತ್ಮದಲ್ಲಿ ಏನೋ ಬರಲಿಲ್ಲ ಅಂದ್ರೆ ನೀವು ಹೆಂಗೆ ಎತ್ತಿದ್ರು ಪುಸ್ತಕ ಪುಸ್ತಕ ಬೀಳ್ತಾನೆ ಇರ್ತೀನಲ್ಲ. ನೀವು ಹೇಳ್ಬೇಕಲ್ಲ, ನಿಮ್ಮ ಜೊತೆಲಿದ್ದವ್ರು ಸಹಾಯ ಏನು ಮಾಡ್ಬೋದು ಗೊತ್ತಾ? ನೀನು ಹೇಳ್ತೀಯ ಗುರು, ಹೇಳ್ತೀಯ ಗುರು, ಈ ಥರ ಮಾಡ್ಬೋದು ಅಷ್ಟೇ, ಎತ್ತಕ್ಕಾಗಲ್ಲ.
ಕರೆಕ್ಟ್. ಎತ್ತಕ್ಕಾಗಲ್ಲ.
ನನ್ನ ಶಕ್ತಿಯಿಂದಲೇ ನಾನು ಎದ್ದೇಳ್ಬೇಕು.
ಸೊ ಮನು ಈಗ ಎದ್ದು ಕೂತಿದ್ದಾರೆ.
ಇನ್ನೂ ಕೂತಿಲ್ಲ, ಎದ್ದಿದ್ದೀನಿ.
ಓಕೆ.